ವೀಕ್ಷಕರೇ, ಕಮಲಾದೇವಿಯವರು ಅಳುತ್ತಾ ಡಿಎಂ ಸಾಹೇಬರ ಆಫೀಸ್ಗೆ ಬಂದು ತಲುಪಿದರು. ಕಮಲಾದೇವಿಯವರ ಕೈಗೆ ಹಾಗೂ ಗಲ್ಲಕ್ಕೆ ಕೆಂಪು ಗಾಯದ ಗುರುತುಗಳಿದ್ದವು. ಡಿಎಂ ಸಾಹೇಬರ ಆಫೀಸ್ನ ಹೊರಗಡೆ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಇದ್ದನು. ಅವನು ಕಮಲಾದೇವಿಯವರನ್ನು ತಡೆದನು ಮತ್ತು ಹೇಳಿದನು, ನೀವು ಒಳಗಡೆ ಹೋಗಲು ಸಾಧ್ಯವಿಲ್ಲ. ಆದರೆ ಕಮಲಾದೇವಿಯವರು ಅಳುತ್ತಾ ಹೇಳಿದರು, ನಾನು ಡಿಎಂ ಸಾಹೇಬರನ್ನು ಭೇಟಿ ಮಾಡಬೇಕು. ಡಿಎಂ ಸಾಹೇಬರನ್ನು ಭೇಟಿ ಮಾಡಿಸದಿದ್ದರೆ ಇಂದು ನನ್ನ ಕೊನೆಯ ದಿನವಾಗುತ್ತದೆ. ಪ್ಲೀಸ್ ನನ್ನನ್ನು ಡಿಎಂ ಸಾಹೇಬರೊಂದಿಗೆ ಭೇಟಿ ಮಾಡಿಸಿ. ಇಲ್ಲವಾದಲ್ಲಿ ನನ್ನ ಪತಿ ನನ್ನನ್ನು ಬದುಕಲು ಬಿಡುವುದಿಲ್ಲ. ಆಗ ಸೆಕ್ಯೂರಿಟಿ ಗಾರ್ಡ್ ಕಮಲಾದೇವಿಯವರಿಗೆ ಹೇಳಿದನು, ನೀವು ಬೆಳಿಗ್ಗೆ ಬನ್ನಿ, ಈಗ ಸಾಹೇಬರು ಮಲಗುವ ಸಮಯವಾಗಿದೆ. ಅಷ್ಟರಲ್ಲಿಯೇ ಡಿಎಂ ಸಾಹೇಬರು ಕಮಲಾದೇವಿ ಹಾಗೂ ಸೆಕ್ಯೂರಿಟಿ ಗಾರ್ಡ್ ಮಾತನಾಡುತ್ತಿರುವುದನ್ನು ನೋಡಿದರು ಮತ್ತು ತಕ್ಷಣ ಮನೆಯಿಂದ ಹೊರಗಡೆ ಬಂದರು. ಸೆಕ್ಯೂರಿಟಿ ಗಾರ್ಡ್ಗೆ ಹೇಳಿದರು, ಆ ಮಹಿಳೆಯನ್ನು ಒಳಗೆ ಬರಲು ಬಿಡು. ಆಗ ಕಮಲಾದೇವಿಯವರು ಓಡುತ್ತಾ ಡಿಎಂ ಸಾಹೇಬರ ಬಳಿ ಬಂದು ಹೇಳಿದರು, ಸಾಹೇಬರೇ, ನನಗೆ ಸಹಾಯ ಮಾಡಿ, ನನ್ನ ಗಂಡ ನನ್ನನ್ನು ಜೀವಂತ ಉಳಿಸುವುದಿಲ್ಲ. ನೀವು ಚಿಂತೆ ಮಾಡಬೇಡಿ, ಮೊದಲು ಆಫೀಸ್ಗೆ ಹೋಗೋಣ, ಅಲ್ಲಿ ಕುಳಿತು ಮಾತನಾಡೋಣ. ಸಾಹೇಬರು ಕಮಲಾದೇವಿಯವರನ್ನು ಆಫೀಸ್ಗೆ ಕರೆದುಕೊಂಡು ಬಂದರು. ಕಮಲಾದೇವಿಯವರ ಪರಿಸ್ಥಿತಿ ತುಂಬ ಶೋಚನೀಯವಾಗಿತ್ತು. ಅವರು ತುಂಬ ವೀಕ್ ಆಗಿದ್ದರು. ಅವರ ಕೈ ಮೇಲೆ, ಮುಖದ ಮೇಲೆ, ಅವಳ ಬೆನ್ನಿನ ಮೇಲೆ ಗಾಯದ ಗುರುತುಗಳಿದ್ದವು. ಬಾಸುಂಡೆಗಳು ಎದ್ದು ಕಾಣುತ್ತಿದ್ದವು. ಅಳುತ್ತಾ ಕಮಲಾದೇವಿಯವರು ಬಿಕ್ಕಳಿಸುತ್ತಿದ್ದರು. ಸಾಹೇಬರು ತಮ್ಮ ನೌಕರನಿಗೆ ಹೇಳಿ ಕಮಲಾದೇವಿಯವರಿಗೆ ನೀರನ್ನು ಕೊಡಲು ಹೇಳಿದರು. ಕಮಲಾದೇವಿ ನೀರು ಕುಡಿದರು. ಇದಾದ ಮೇಲೆ ಡಿಎಂ ಸಾಹೇಬರು ಹೇಳಿದರು, ಹೇಳು, ಅಷ್ಟಕ್ಕೂ ಏನು ನಡೆದಿದೆ? ಈಗ ಕಮಲಾದೇವಿಯವರು ತಲೆ ತಗ್ಗಿಸಿದ್ದರು ಮತ್ತು ಸಾಹೇಬರಲ್ಲಿ ಹೇಳುತ್ತಿದ್ದರು, ಸಾಹೇಬರೇ, ನನ್ನ ಗಂಡ ಪ್ರತಿದಿನ ಸರಾಯಿ ಕುಡಿಯುತ್ತಾನೆ. ನಾನು ಬೆಳಿಗ್ಗೆಯಿಂದ ಸಂಜೆವರೆಗೂ ಬೇರೆಯವರ ಮನೆಯಲ್ಲಿ ಕಸ ಗುಡಿಸುತ್ತೇನೆ, ಪಾತ್ರೆ ತೊಳೆಯುತ್ತೇನೆ, ಅದರಿಂದ ಸ್ವಲ್ಪ ಹಣವನ್ನು ಸಂಪಾದಿಸುತ್ತೇನೆ ಮತ್ತು ನನ್ನ ಮನೆಯನ್ನು ನಡೆಸುತ್ತೇನೆ. ಆ ಹಣವನ್ನು ಕೂಡ ನನ್ನ ಗಂಡ ನನ್ನಿಂದ ಕಸಿದುಕೊಂಡು ಅದರಿಂದ ಸರಾಯಿ ಕುಡಿಯುತ್ತಾನೆ. ಇದಕ್ಕೆ ಬದಲಾಗಿ ನನಗೆ ಹೊಡೆಯುತ್ತಾನೆ. ಅವನು ಸ್ವತಃ ಏನು ಕೆಲಸ ಮಾಡುವುದಿಲ್ಲ. ಇದನ್ನು ಕೇಳಿ ಸಾಹೇಬರಿಗೆ ತುಂಬ ಕೋಪ ಬಂದಿತ್ತು. ಆಗ ಅವರು ಹೇಳಿದರು, ಅಮ್ಮ, ನೀವು ತಲೆ ಬಗ್ಗಿಸಿ ಏಕೆ ಮಾತನಾಡುತ್ತಿದ್ದೀರಿ? ನಿಮ್ಮ ತಲೆ ಎತ್ತಿ. ಆಗ ಕಮಲಾದೇವಿಯವರು ಹೇಳಿದರು, ಇಲ್ಲ ಸಾಹೇಬರೇ, ನಾನು ನಿಮ್ಮೊಂದಿಗೆ ಎದುರು ಬದುರಾಗಿ ಹೇಗೆ ಮಾತನಾಡಲು ಸಾಧ್ಯ? ನೀವಂತೂ ಈ ಜಿಲ್ಲೆಯ ಕಲೆಕ್ಟರ್ ಆಗಿದ್ದೀರಿ. ಆದರೆ ಕಮಲಾದೇವಿಯವರು ಅಸಹಾಯಕರಾಗಿ ತಮ್ಮ ತಲೆಯನ್ನು ಎತ್ತಿದ ತಕ್ಷಣ ಎದುರಿಗಿನ ದೃಶ್ಯವನ್ನು ನೋಡಿದವರು ಬೆಚ್ಚಿಬಿದ್ದರು. ಏಕೆಂದರೆ ಕಮಲಾದೇವಿಯವರ ಮುಂದೆ ಇದ್ದ ವ್ಯಕ್ತಿ ಬೇರೆ ಯಾರೂ ಆಗಿರದೆ ಅವರ ಮೃತ ಮಗನಾಗಿದ್ದನು. ಅವರ ಮಗನು ಇಪ್ಪತ್ತು ವರ್ಷಗಳ ಹಿಂದೆ ಒಂದು ದುರ್ಘಟನೆಯಲ್ಲಿ ಸಾವನ್ನಪ್ಪಿದ್ದನು. ಮುಂದಿನ ಕಥೆಯನ್ನು ಕೇಳುವುದಕ್ಕಿಂತ ಮೊದಲು ವೀಕ್ಷಕರೇ, ನಮ್ಮ ಕಾದಂಬರಿ ಚಾನಲನ್ನು ಅವಶ್ಯವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮಗಾಗಿ ಪ್ರತಿದಿನ ಈ ರೀತಿಯ ಸತ್ಯ ಘಟನೆಯ ಕಥೆಗಳನ್ನು ತರುತ್ತೇವೆ. ಆದ್ದರಿಂದ ವಿಡಿಯೋವನ್ನು ಲೈಕ್ ಮಾಡಿ, ಅವಶ್ಯವಾಗಿ ಕಮೆಂಟ್ ಮಾಡಿ. ಕಮಲಾದೇವಿಯವರಿಗೆ ಒಂದು ಅರ್ಥವಾಗಲಿಲ್ಲ, ಅಷ್ಟಕ್ಕೂ ಇದು ಹೇಗೆ ಸಾಧ್ಯವಾಯಿತು? ಕಮಲಾದೇವಿಯವರ ಮಗನಂತೂ ನಾಲ್ಕು ವರ್ಷ ವಯಸ್ಸಿನಲ್ಲಿ ಅವರನ್ನು ಬಿಟ್ಟು ಹೊರಟು ಹೋಗಿದ್ದನು.
ಯಾವಾಗ ಕಮಲಾದೇವಿಯವರು ಡಿ ಎಂ ಸಾಹೇಬರನ್ನು ನೋಡಿದರೋ ಸಾಹೇಬರ ಮುಖದ ಮೇಲೆ ಯಾವ ರೀತಿಯ ಕಪ್ಪು ಮಚ್ಚೆ ಇತ್ತೋ ಅದೇ ರೀತಿಯ ಕಪ್ಪು ಮಚ್ಚೆಯು ಅವರ ಮಗನ ಮೇಲೆ ಕೂಡ ಇತ್ತು. ಕಪ್ಪು ಬಣ್ಣದ ಮಚ್ಚೆಯು ಮೂಲತಃ ಜನ್ಮ ತಾಳಿದಾಗಲೇ ಮೈ ಮೇಲೆ ಇರುತ್ತದೆ. ಈಗ ಕಮಲಾದೇವಿಯವರಿಗೆ ಏನು ಮಾಡಬೇಕೋ ತಿಳಿಯಲಿಲ್ಲ. ಈ ವಿಷಯವನ್ನು ಡಿ ಎಂ ಸಾಹೇಬರಲ್ಲಿ ಹೇಳಬೇಕೆಂದರೆ ಹೇಗೆ ಹೇಳಬೇಕು? ಅವರು ಇದನ್ನು ಒಪ್ಪಿಕೊಳ್ಳುತ್ತಾರೋ ಇಲ್ಲವೋ? ಆಗ ಡಿ ಎಂ ಸಾಹೇಬರು ಕಮಲಾದೇವಿ ಅವರಲ್ಲಿ ಕೇಳಿದರು, ಅಮ್ಮ ಏನಾಯಿತು? ನೀವು ಏಕೆ ಸುಮ್ಮನಾಗಿದ್ದೀರಿ? ನಿಮ್ಮ ಮುಖದ ಹಾವಭಾವ ಏಕೆ ಬದಲಾಗಿದೆ? ಸಾಹೇಬರೇ, ನೀವು ನನಗೆ ಒಂದು ವಿಷಯ ಹೇಳಿ, ನಿಮ್ಮ ಮುಖದ ಮೇಲೆ ಈ ಮಚ್ಚೆ ಹೇಗೆ ಬಂದಿತ್ತು? ಆಗ ಡಿ ಎಂ ಸಾಹೇಬರು ಹೇಳಿದರು, ಈ ಕಪ್ಪು ಮಚ್ಚೆ ನಾನು ಹುಟ್ಟಿದಾಗಲೇ ನನ್ನ ಮುಖದ ಮೇಲೆ ಇತ್ತು. ಆಗ ಕಮಲಾದೇವಿಯರು ಹೇಳಿದರು, ಹೊಟ್ಟೆಯ ಮೇಲೂ ಕೂಡ ಇದೇ ರೀತಿಯ ಮಚ್ಚೆ ಇದೆಯೇ? ಆಗ ಡಿ ಎಂ ಸಾಹೇಬರು ಹೇಳಿದರು, ನನ್ನ ಹೊಟ್ಟೆ ಮೇಲೂ ಕೂಡ ಇದೇ ರೀತಿಯ ಕಪ್ಪು ಮಚ್ಚೆ ಇದೆ. ಇದು ನಿಮಗೆ ಹೇಗೆ ಗೊತ್ತು? ಕಮಲಾದೇವಿ ಯಾವಾಗ ಈ ಮಾತನ್ನು ಕೇಳಿದರೋ ಆಗ ಅವರಿಗೆ ನಿಂತ ನೆಲವೇ ಕುಸಿದಂತಾಯಿತು. ಆಗ ಕಮಲಾದೇವಿಯವರಿಗೆ ಸಂಪೂರ್ಣವಾಗಿ ಕನ್ಫರ್ಮ್ ಆಯಿತು, ಡಿ ಎಂ ಸಾಹೇಬರ ಮುಖದ ಮೇಲೆ ಕಪ್ಪು ಮಚ್ಚೆ ಇದ್ದಂತೆ ತಮ್ಮ ನಾಲ್ಕು ವರ್ಷದ ಮಗನ ಶರೀರದ ಮೇಲೆ ಕೂಡ ಇದೇ ರೀತಿಯ ಮಚ್ಚೆ ಇತ್ತು. ಆಗ ಅವಳು ಜೋರಾಗಿ ಅಳತೊಡಗಿದಳು. ಮಗ, ನೀನು ನನ್ನ ಕಳೆದು ಹೋದ ಮಗನಾಗಿದ್ದೀಯಾ? ನೀವು ಎಂಥ ಮಾತನಾಡುತ್ತಿದ್ದೀರಿ? ಆ ರೀತಿ ಹೇಗೆ ಆಗಲು ಸಾಧ್ಯ? ಆಗ ಕಮಲಾದೇವಿ ಸಾಹೇಬರಿಗೆ ಹೇಳಿದಳು, ನಿಮ್ಮ ತಂದೆ ತಾಯಿ ಯಾರು? ನನಗೆ ಸ್ವಲ್ಪ ಹೇಳಿ. ಆಗ ಸಾಹೇಬರು ಹೇಳಿದರು, ನನ್ನ ಅಪ್ಪ ಅಮ್ಮ ದೆಹಲಿಯಲ್ಲಿ ವಾಸವಿದ್ದಾರೆ. ಆಗ ಕಮಲಾದೇವಿಯವರು ಹೇಳಿದರು, ನನ್ನ ಮಗ ನಾಲ್ಕು ವರ್ಷದವನಿದ್ದಾಗ ಕಳೆದು ಹೋಗಿದ್ದನು. ಅದಾದ ಮೇಲೆ ನನಗೆ ಅವನು ಸಿಗಲಿಲ್ಲ. ಅವನು ಈ ಪ್ರಪಂಚವನ್ನು ಬಿಟ್ಟು ಹೋಗಿದ್ದಾನೆ ಎಂದು ಅಂದುಕೊಂಡೆವು. ಆಗ ಡಿ ಎಂ ಸಾಹೇಬರು ಹೇಳಿದರು, ನಾನು ಕೂಡ ನಮ್ಮ ಅಪ್ಪ ಅಮ್ಮನಿಗೆ ನಾಲ್ಕು ವರ್ಷದವನಾಗಿದ್ದಾಗ ಸಿಕ್ಕಿದ್ದೆ. ಒಂದು ದುರ್ಘಟನೆಯಲ್ಲಿ ನಮ್ಮ ಅಪ್ಪ ಅಮ್ಮನಿಂದ ಬೇರೆಯಾಗಿದ್ದೆ ಎಂದು ನನ್ನ ಅಪ್ಪ ಅಮ್ಮ ಹೇಳುತ್ತಿದ್ದರು. ದೆಹಲಿಯಲ್ಲಿರುವ ಅಪ್ಪ ಅಮ್ಮ ನನ್ನನ್ನು ಪಾಲನೆ ಪೋಷಣೆ ಮಾಡಿದ್ದಾರೆ ಮತ್ತು ದೊಡ್ಡವನಾಗಿ ಮಾಡಿದ್ದಾರೆ ಮತ್ತು ನನ್ನನ್ನು ಚೆನ್ನಾಗಿ ಓದಿಸಿ ಒಬ್ಬ ಕಲೆಕ್ಟರ್ ಆಗಿ ಮಾಡಿದ್ದಾರೆ. ಡಿ ಎಂ ಸಾಹೇಬರು ಇದನ್ನು ಹೇಳುತ್ತಿದ್ದಂತೆ ಕಮಲಾದೇವಿಯವರು ದಂಗಾಗಿ ಹೋದರು. ಈಗ ಕಮಲಾದೇವಿಯವರಿಗೆ ಅರ್ಥವಾಗಿತ್ತು, ಇಂದು ನನ್ನ ಎದುರು ಕುಳಿತಿರುವ ವ್ಯಕ್ತಿಯು ಇಪ್ಪತ್ತು ವರ್ಷದ ಹಿಂದೆ ಕಳೆದು ಹೋದ ಮಗನೇ ಆಗಿದ್ದಾನೆ. ಅಷ್ಟಕ್ಕೂ ಇದೆಲ್ಲ ಹೇಗಾಯಿತು? ಡಿ ಎಂ ಸಾಹೇಬರು ಕಮಲಾದೇವಿಯವರಲ್ಲಿ ಕೇಳಿದರು, ಅಮ್ಮ ಹೇಳಿ, ನಿಜವಾಗಲೂ ನೀವು ನನ್ನ ಅಮ್ಮನೇ? ಅವರು ಕುತೂಹಲದಿಂದ ಕಮಲಮ್ಮನವರಲ್ಲಿ ಕೇಳುತ್ತಿದ್ದರು, ನಿಜವಾಗಲೂ ನೀನು ನನ್ನ ಅಮ್ಮನೇ? ನಿನ್ನ ಮೇಲೆ ಹೇಗೆ ವಿಶ್ವಾಸವಿಡಲಿ? ಆಗ ಕಮಲಾದೇವಿಯವರು ಹೇಳಿದ ವಿಷಯವನ್ನು ಕೇಳಿ ಡಿ ಎಂ ಸಾಹೇಬರು ಆಶ್ಚರ್ಯಗೊಂಡರು. ಆಗ ಕಮಲಾದೇವಿಯವರು ಹೇಳಿದರು, ವಾಸ್ತವದಲ್ಲಿ ಇಂದಿನಿಂದ ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಕೋಟ್ ರಾಜಸ್ಥಾನದಲ್ಲಿ ವಾಸಿಸುತ್ತಿರುವ ಕಮಲಾದೇವಿಯವರು ಓದುವುದರಲ್ಲಿ ತುಂಬ ಮುಂದಿದ್ದರು. ಅವರು ಕಾಲೇಜಿನಲ್ಲಿ ಓದುತ್ತಿದ್ದಾಗ ಪೂರ್ಣಚಂದ್ರ ಎಂಬ ಹೆಸರಿನ ಟೀಚರ್ನೊಂದಿಗೆ ಅವರ ಭೇಟಿಯಾಯಿತು. ಪೂರ್ಣಚಂದ್ರ ಅವರು ಅದೇ ಕಾಲೇಜಿನಲ್ಲಿ ಕಮಲಾದೇವಿಯವರಿಗೆ ಕಲಿಸುತ್ತಿದ್ದರು. ನೋಡಲು ತುಂಬ ಸುಂದರವಾಗಿದ್ದರು. ಕಮಲಾದೇವಿಯವರು ಕೂಡ ನೋಡಲು ತುಂಬ ಸುಂದರವಾಗಿದ್ದರು. ಕಮಲಾದೇವಿಯವರು ಓದುವುದರಲ್ಲಿ ತುಂಬ ಬುದ್ಧಿವಂತರಾಗಿದ್ದರು. ಈಗೀಗ ಪೂರ್ಣಚಂದ್ರ ಕಮಲಾದೇವಿಯವರನ್ನು ಮನದಲ್ಲಿ ಇಷ್ಟಪಡತೊಡಗಿದರು. ಆಗ ಒಂದು ಸಂದರ್ಭದಲ್ಲಿ ಕಮಲಾದೇವಿಯವರು ಕೂಡ ತಮ್ಮ ಟೀಚರನ್ನು ಇಷ್ಟಪಡತೊಡಗಿದರು. ನಿಧಾನವಾಗಿ ಕಮಲಾದೇವಿಯವರು ತಮ್ಮ ಟೀಚರ್ ಬಳಿ ಅಂದರೆ ಪೂರ್ಣಚಂದ್ರರ ಬಳಿ ಟ್ಯೂಷನ್ಗೆ ಹೋಗತೊಡಗಿದರು.
ಪೂರ್ಣಚಂದ್ರ ಮತ್ತು ಕಮಲಾದೇವಿ ಕೋಚಿಂಗ್ನ ನೆಪ ಇಟ್ಟುಕೊಂಡು ಇಬ್ಬರು ಸೇರಿ ಒಟ್ಟಿಗೆ ಸಮಯ ಕಳೆಯತೊಡಗಿದರು. ಒಬ್ಬ ಅಧ್ಯಾಪಕ ಹಾಗೂ ವಿದ್ಯಾರ್ಥಿನಿಯ ಸಂಬಂಧವು ಪ್ರೀತಿಗೆ ಬದಲಾಯಿತು. ಇಬ್ಬರಿಗೂ ಇದು ಅರಿವಿಗೆ ಬರಲಿಲ್ಲ. ಕಮಲಾದೇವಿಯವರು ತನ್ನ ಮನೆಯಲ್ಲಿ ಈ ವಿಷಯವನ್ನು ಹೇಳಿದರು. ನಾನು ನನ್ನ ಕಾಲೇಜಿನ ಲೆಕ್ಚರರ್ನ ಪ್ರೀತಿಸುತ್ತಿದ್ದೇನೆ. ನಾವಿಬ್ಬರು ಮದುವೆ ಕೂಡ ಮಾಡಿಕೊಳ್ಳಬೇಕೆಂದಿದ್ದೇವೆ ಎಂದಾಗ ಅವಳ ಮನೆಯವರು ತುಂಬಾ ಸಿಟ್ಟಾದರು. ಮತ್ತೆ ಹೇಳಿದರು, ಆ ರೀತಿ ಎಂದೂ ಆಗಲು ಸಾಧ್ಯವಿಲ್ಲ. ಏಕೆಂದರೆ ಪೂರ್ಣಚಂದ್ರ ವಯಸ್ಸಿನಲ್ಲಿ ನಿನಗಿಂತ ಏಳರಿಂದ ಎಂಟು ವರ್ಷ ದೊಡ್ಡವನಾಗಿದ್ದಾನೆ. ನಾವು ಎಂದಿಗೂ ನಿಮ್ಮಿಬ್ಬರ ಮದುವೆ ಮಾಡಲು ಸಾಧ್ಯವಿಲ್ಲ. ಆಗ ಕಮಲಾದೇವಿಯವರು ತುಂಬಾ ಹಠ ಮಾಡಿದರು. ಮತ್ತು ಹೇಳಿದರು, ಪೂರ್ಣಚಂದ್ರರಿಗೆ ಒಳ್ಳೆಯ ನೌಕರಿ ಇದೆ ಮತ್ತು ವಿದ್ಯಾವಂತರಾಗಿದ್ದಾರೆ. ಅವರ ತಂದೆ ತಾಯಿ ತುಂಬಾ ಶ್ರೀಮಂತರಾಗಿದ್ದಾರೆ. ಅವರು ನನ್ನನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ ಎಂದು ಮನವಿ ಮಾಡಿಕೊಂಡರು. ಮತ್ತು ಪೂರ್ಣಚಂದ್ರನು ಕೂಡ ಕಮಲಾದೇವಿಯವರ ಅಪ್ಪ ಅಮ್ಮನಲ್ಲಿ ಮದುವೆ ಮಾಡಿಸಿಕೊಡುವಂತೆ ವಿನಂತಿ ಮಾಡಿಕೊಂಡರು. ಆಗ ಕಮಲಾದೇವಿಯವರ ಅಪ್ಪ ಅಮ್ಮ ಕೂಡ ಒಪ್ಪಿಕೊಂಡರು. ಇಬ್ಬರ ಮದುವೆಯು ಧೂಮ್ ಧಾಮ್ ಆಗಿ ನಡೆಯಿತು. ಒಂದು ವರ್ಷದ ನಂತರ ಕಮಲಾದೇವಿಯವರು ಗರ್ಭವತಿಯಾದರು. ಹೀಗೆ ನಿಧಾನವಾಗಿ ಸಮಯ ಕಳೆಯತೊಡಗಿತ್ತು. ಇಬ್ಬರು ಒಬ್ಬರಿಗೊಬ್ಬರು ತುಂಬಾ ಪ್ರೀತಿಸುತ್ತಿದ್ದರು. ಕಮಲಾದೇವಿಯವರ ಡೆಲಿವರಿ ಸಮಯ ಬರುತ್ತಿದ್ದಂತೆ ಅವರು ಒಂದು ಸುಂದರವಾದ ಗಂಡು ಮಗುವಿಗೆ ಜನ್ಮ ನೀಡಿದರು. ಪೂರ್ಣಚಂದ್ರನು ತಮ್ಮ ಮಗನನ್ನು ನೋಡಿ ತುಂಬಾ ಖುಷಿಯಾದನು. ಪೂರ್ಣಚಂದ್ರನು ತನ್ನ ಮಗುವಿಗೆ ರಾಹುಲ್ ಎಂದು ಹೆಸರಿಟ್ಟನು ಮತ್ತು ರಾಹುಲ್ನನ್ನು ತುಂಬಾ ಪ್ರೀತಿ ಮಾಡುತ್ತಿದ್ದನು ಮತ್ತು ರಾಹುಲ್ನ ಎಲ್ಲ ಆಸೆಗಳನ್ನು ಈಡೇರಿಸುತ್ತಿದ್ದನು. ಅವನಿಗೆ ಯಾವುದೇ ವಸ್ತುವಿನ ಕೊರತೆ ಆಗದಂತೆ ನೋಡಿಕೊಂಡನು. ಎಲ್ಲ ವಸ್ತುಗಳು ರಾಹುಲ್ನಿಗೆ ಸರಿಯಾದ ಸಮಯಕ್ಕೆ ದೊರೆಯುತ್ತಿದ್ದವು. ಹೀಗೆ ಸಮಯ ಕಳೆಯತೊಡಗಿತ್ತು. ರಾಹುಲ್ ದೊಡ್ಡವನಾಗತೊಡಗಿದನು ಮತ್ತು ರಾಹುಲ್ನಿಗೆ ಯಾವಾಗ ನಾಲ್ಕು ವರ್ಷವಾಯಿತೋ ಅವನು ಬೇಸಿಗೆ ರಜೆಯಲ್ಲಿ ಸುತ್ತಾಡಲು ಹೋಗಬೇಕೆಂದು ಹಠ ಹಿಡಿದನು. ಕಮಲಾದೇವಿಯವರು ಕೂಡ ಹೇಳಿದರು, ನಾವು ಮದುವೆಯಾದ ಮೇಲೂ ಕೂಡ ಎಲ್ಲೂ ಸುತ್ತಾಡಲು ಹೋಗಲು ಸಾಧ್ಯವಾಗಲಿಲ್ಲ. ಮದುವೆಯಾದ ಮೇಲೆ ಮಗುವಾಯಿತು. ನಾವು ಕೂಡ ಮನೆ ಸಂಸಾರವನ್ನು ನೋಡಿಕೊಳ್ಳುವುದರಲ್ಲಿ ಕಾಲ ಕಳೆದೆವು. ಈಗ ನಮ್ಮ ಮಗ ಕೂಡ ದೊಡ್ಡವನಾಗಿದ್ದಾನೆ. ನಾವೇಕೆ ಅವನೊಂದಿಗೆ ಹೀಗೆ ಸುತ್ತಾಡಲು ಹೋಗಬಾರದು? ಈ ನೆಪದಲ್ಲಾದರೂ ನಾವು ತುಂಬಾ ಖುಷಿಯಿಂದ ಕಾಲ ಕಳೆಯೋಣ. ಆಗ ಪೂರ್ಣಚಂದ್ರರ ಮನಸ್ಸಿನಲ್ಲಿ ಸ್ವಲ್ಪ ಸಂದೇಹ ಕಾಡಿತ್ತು. ಅವನು ಸುತ್ತಾಡಲು ಹೋಗುವುದು ಬೇಡ ಎಂದು ಅಂದುಕೊಂಡರೂ ತನ್ನ ಮಗ ಹಾಗೂ ಪತ್ನಿಯ ಮುಂದೆ ತಲೆ ಬಾಗಲೇಬೇಕಾಯಿತು. ಅವನಿಗೆ ಇಷ್ಟವಿಲ್ಲದಿದ್ದರೂ ಹಾ ಎಂದು ಹೇಳಬೇಕಾಯಿತು. ಪೂರ್ಣಚಂದ್ರ ಅವರು ತಮ್ಮ ಪತ್ನಿ ಕಮಲಾದೇವಿ ಮತ್ತು ಮಗ ರಾಹುಲ್ನ ಜೊತೆಗೆ ಸುತ್ತಾಡಲು ಹಿಮಾಚಲಕ್ಕೆ ಹೋದರು. ಜೂನ್ನ ಸಮಯವಾಗಿತ್ತು. ಆ ಸಮಯದಲ್ಲಿ ಅಲ್ಪ ಸ್ವಲ್ಪ ಮಳೆ ಬೀಳುತ್ತಿತ್ತು. ಟಿವಿ ಮಾಧ್ಯಮಗಳಲ್ಲಿ ನ್ಯೂಸ್ ಪೇಪರ್ ಸುದ್ದಿಗಳು ಬಿತ್ತರಗೊಳ್ಳುತ್ತಿದ್ದವು. ಜೋರಾದ ಮಳೆಯಿಂದಾಗಿ ಗುಡ್ಡ ಕುಸಿತ ಉಂಟಾಗುತ್ತಿದೆ. ಹಲವಾರು ಜಾಗಗಳಲ್ಲಿ ನಿರಂತರವಾಗಿ ಮಳೆ ಸುರಿಯುತ್ತಿದೆ. ಇನ್ನೂ ಹೆಚ್ಚಿನ ಗುಡ್ಡ ಕುಸಿತಗಳು ಉಂಟಾಗಿ ರಸ್ತೆ ಸಂಚಾರ ಬಂದಾಗುವ ಸಾಧ್ಯತೆ ಇದೆ ಎಂದು ಮಾಧ್ಯಮಗಳಲ್ಲಿ ನಿರಂತರವಾಗಿ ಸುದ್ದಿಗಳು ಬಿತ್ತರಗೊಳ್ಳುತ್ತಿದ್ದವು.
ಆದರೆ ಪೂರ್ಣಚಂದ್ರ ಮತ್ತು ಕಮಲಾದೇವಿಯವರಿಗೆ ಈ ಸುದ್ದಿ ತಲುಪಿರಲಿಲ್ಲ. ಅವರು ಹಾಗೋ ಹೀಗೋ ಮಾಡಿ ಹಿಮಾಚಲದ ಮನಾಲಿಗೆ ಬಂದು ತಲುಪಿದರು. ಅವರು ಸ್ವಲ್ಪ ಸಮಯದವರೆಗೆ ಅಲ್ಲಿ ತಿರುಗಾಡಿದರು, ಎಂಜಾಯ್ ಮಾಡಿದರು. ತಮ್ಮ ಮಗ ರಾಹುಲ್ನನ್ನು ಕೂಡ ಸುತ್ತಾಡಿಸಿದರು. ಆದರೆ ಅವರ ಅದೃಷ್ಟ ಎಷ್ಟೊಂದು ಕೆಟ್ಟು ಹೋಗಿತ್ತೆಂದರೆ ಅಲ್ಲೇ ಜೋರಾದ ಮಳೆ ಸುರಿದಿದ್ದರಿಂದ ಅವರು ಅಲ್ಲಿಯೇ ಸಿಕ್ಕಿ ಹಾಕಿಕೊಂಡರು. ಅವರಿಗೆ ಹೆಚ್ಚು ಸುತ್ತಾಡಲು ಸಾಧ್ಯವಾಗಲಿಲ್ಲ ಮತ್ತು ತಮ್ಮ ಹೋಟೆಲ್ಗಳಲ್ಲಿ ಕೈದಿಯಾದರು. ಏಕೆಂದರೆ ಹಲವಾರು ಜಾಗಗಳಲ್ಲಿ ಗುಡ್ಡ ಕುಸಿತ ಉಂಟಾಗಿ ರಸ್ತೆಗಳು ಬಂದಾಗಿದ್ದವು. ಅಲ್ಲಿ ಲೈಟ್ ಕೂಡ ಇರಲಿಲ್ಲ. ಇದರಿಂದಾಗಿ ಅವರು ತಮ್ಮ ಹೋಟೆಲ್ನಲ್ಲೇ ಉಳಿದುಕೊಳ್ಳಬೇಕಾಯಿತು. ಸರಿಸುಮಾರು ಮೂರು ದಿನ ಹೋಟೆಲ್ನಲ್ಲಿ ಕೈದಿಯಾಗಿದ್ದ ನಂತರ ರಸ್ತೆಗಳು ಸಂಚಾರಕ್ಕೆ ಮುಕ್ತವಾದ ಮೇಲೆ ಪೂರ್ಣಚಂದ್ರನು ಯೋಚಿಸಿದನು, ಈಗ ನಾವು ಮನೆಗೆ ಹೋಗೋಣ, ಇಲ್ಲದೆ ಹೋದರೆ ನಾವು ಮುಂದೆಯೂ ಕೂಡ ಇಲ್ಲೇ ಸಿಕ್ಕಿ ಹಾಕಿಕೊಳ್ಳಬೇಕಾಗುತ್ತದೆ ಎಂದನು. ಆದರೆ ಹಲವಾರು ಜನರು ಈಗ ಹೋಗುವುದು ಬೇಡ, ಪರಿಸ್ಥಿತಿ ಸರಿಯಾಗಿಲ್ಲ ಎಂದು ತಿಳಿಸಿ ಹೇಳಿದರು. ದಾರಿ ಮಧ್ಯದಲ್ಲಿ ಹಲವಾರು ಕಡೆ ರಸ್ತೆಗಳು ಮುಚ್ಚಿ ಹೋಗಿವೆ. ಧಾರಾಕಾರ ಸುರಿದ ಮಳೆಯಿಂದಾಗಿ ಊರುಗಳು ಜಲಾವೃತಗೊಂಡಿವೆ. ಬಿರುಗಾಳಿ ಸಹಿತ ಮಳೆ ಇನ್ನೂ ಸುರಿಯುತ್ತಿದೆ. ಆದ್ದರಿಂದ ನೀವು ಈಗಲೇ ಹೋಗಬೇಡಿ ಎಂದು ಅಲ್ಲಿಯ ಜನರು ತಡೆಯುತ್ತಿದ್ದರು. ಆದರೆ ಪೂರ್ಣಚಂದ್ರನಿಗೆ ಮನೆಗೆ ಹೋಗಲೇಬೇಕಾಗಿತ್ತು. ಏಕೆಂದರೆ ಅವನು ನೌಕರಿ ಕೂಡ ಮಾಡಲೇಬೇಕಾಗಿತ್ತು. ಮೇಲಾಗಿ ತುಂಬಾ ದಿನಗಳಿಂದ ಅಲ್ಲೇ ಸಿಕ್ಕಿ ಹಾಕಿಕೊಂಡಿದ್ದರು. ಅವರ ಸುತ್ತಾಡುವಿಕೆ ಈಗ ಅವರಿಗೆ ಒಂದು ಶಿಕ್ಷೆಯಾಗಿ ಪರಿಣಮಿಸಿತ್ತು. ಹಾಗೋ ಹೀಗೋ ಮಾಡಿ ಅವರು ಮನೆಗೆ ಮರಳುತ್ತಿರುವಾಗ ಒಂದು ದೊಡ್ಡ ದುರ್ಘಟನೆ ನಡೆಯುವುದರಲ್ಲಿತ್ತು. ಅವರು ತಮ್ಮ ಮನೆಗೆ ಮರಳಿ ಹೋಗುತ್ತಿದ್ದರು. ಸಂಜೆಯಾಗಿತ್ತು. ಆಗ ದಾರಿ ಮಧ್ಯದಲ್ಲಿ ಅವರ ಕಾರಿನ ಮೇಲೆ ಮೇಲ್ಗಡೆಯಿಂದ ಚಿಕ್ಕ ಚಿಕ್ಕ ಹಾಗೂ ದೊಡ್ಡ ದೊಡ್ಡ ಕಲ್ಲುಗಳು ಬೀಳತೊಡಗಿದವು. ಅವರ ಕಾರಿನ ಮುಂದೆ ಕೂಡ ಬೀಳುತ್ತಿದ್ದವು. ಅವರಿಗೆ ಮುಂದೆ ಸಾಗಲು ಆಗಲಿಲ್ಲ. ಭಗವಂತನ ಕೃಪೆಯಿಂದ ಸ್ವಲ್ಪದರಲ್ಲಿ ಅವರು ತಪ್ಪಿಸಿಕೊಂಡರು. ಡ್ರೈವರ್ ಹಾಗೋ ಹೀಗೋ ಮಾಡಿ ಮುಂದೆ ಚಲಾಯಿಸಿಕೊಂಡು ಬಂದನು. ಆದರೆ ಮುಂದೆ ಇನ್ನು ದೊಡ್ಡ ಗಂಡಾಂತರ ಕಾದಿತ್ತು. ಅವರು ತಮ್ಮ ಗಾಡಿಯಲ್ಲಿ ಮುಂದೆ ಸಾಗುತ್ತಿರುವಾಗ ಆಕಸ್ಮಿಕವಾಗಿ ಅವರು ಸಾಗುತ್ತಿರುವ ರಸ್ತೆಯಲ್ಲಿ ಕುಸಿತ ಉಂಟಾಯಿತು. ಅವರ ಗಾಡಿಯು ಹರಿಯುತ್ತಿರುವ ನದಿಯಲ್ಲಿ ಹೋಗಿ ಸಿಲುಕಿಕೊಂಡಿತು. ಈ ದೃಶ್ಯವು ತುಂಬಾ ಭಯಾನಕವಾಗಿತ್ತು. ನೀರಿನ ಹರಿಯುವಿಕೆ ತುಂಬಾ ಜೋರಾಗಿತ್ತು. ನದಿಯಲ್ಲಿ ನಿಧಾನವಾಗಿ ಅವರು ತಮ್ಮ ಕಾರನ್ನು ಚಲಾಯಿಸತೊಡಗಿದರು. ಆದರೆ ಅಲ್ಲಿಯ ಕೆಲವು ಜನರು ಇವರ ಜೀವವನ್ನು ಉಳಿಸಲು ಪ್ರಯತ್ನಿಸಿದರು. ಹಗ್ಗದ ಸಹಾಯದಿಂದ ಅವರ ಕಾರನ್ನಂತೂ ಹಿಡಿದು ನಿಲ್ಲಿಸಿದರು. ಹೊರಗಡೆ ಬರಲು ಪೂರ್ಣಚಂದ್ರನು ಕಾರಿನ ಬಾಗಿಲನ್ನು ತೆರೆದು ಒಂದು ಕೈಯಿಂದ ಹಗ್ಗವನ್ನು ಹಿಡಿದುಕೊಂಡನು. ಮತ್ತೊಂದು ಕೈಯಿಂದ ಕಮಲಾದೇವಿಯವರನ್ನು ಹಿಡಿದುಕೊಂಡನು. ಕಮಲಾದೇವಿಯವರು ರಾಹುಲ್ನನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದರು. ಹಳ್ಳಿಯ ಜನರು ಇವರು ಮೂವರನ್ನು ಹಗ್ಗದ ಮೂಲಕ ದಡಕ್ಕೆ ಎಳೆಯುತ್ತಿದ್ದರು. ಆಕಸ್ಮಿಕವಾಗಿ ರಾಹುಲ್ ಕಮಲಾದೇವಿಯವರ ಕೈಯಿಂದ ತಪ್ಪಿ ಹೋದನು ಮತ್ತು ನದಿಯಲ್ಲಿ ತೇಲಿ ಹೋದನು. ಸಂಜೆಯ ಸಮಯವಾಗಿತ್ತು. ಅಲ್ಲಿ ಹೆಚ್ಚು ಬೆಳಕು ಕೂಡ ಇರಲಿಲ್ಲ. ರಾಹುಲ್ ಕಮಲಾದೇವಿಯವರ ಕೈಯಿಂದ ತಪ್ಪಿ ಹೋದಾಗ ರಾಹುಲ್ ರಾಹುಲ್ ಎಂದು ಜೋರಾಗಿ ಕೂಗಿಕೊಂಡರು. ಅವರು ನಿಂತಲ್ಲಿಯೇ ಗರಬಡಿದಂತಾದರು. ತಮ್ಮ ಕಣ್ಣ ಮುಂದೆ ತಮ್ಮ ಮುದ್ದಿನ ಮಗ ನದಿಯಲ್ಲಿ ತೇಲಿ ಹೋಗುತ್ತಿರುವುದನ್ನು ನೋಡುತ್ತಿದ್ದರು. ಹಾಗೋ ಹೀಗೋ ಮಾಡಿ ಇವರಿಬ್ಬರನ್ನ ಹಳ್ಳಿಯ ಜನರು ರಕ್ಷಣೆ ಮಾಡಿದರು. ಆದರೆ ಅವರ ಮಗು ರಾಹುಲ್ನನ್ನು ರಕ್ಷಿಸಲು ಅವರಿಂದ ಸಾಧ್ಯವಾಗಲಿಲ್ಲ.
ರಾತ್ರಿಯಾಗಿತ್ತು. ಸುರಕ್ಷಾ ದಳದವರು ಕೂಡ ರಾಹುಲ್ನನ್ನು ಹುಡುಕಾಡಿದರು. ಆದರೆ ರಾಹುಲ್ ಎಲ್ಲಿಯೂ ಸಿಗಲಿಲ್ಲ. ಮಾರನೇ ದಿನವಾಯಿತು. ಬೆಳಗಾಗುತ್ತಿದ್ದಂತೆ ಎನ್ ಡಿ ಆರ್ ಎಫ್ ಮತ್ತು ಎಸ್ ಡಿ ಆರ್ ಎಫ್ ಟೀಮ್ಗಳು ಸ್ಪಾಟ್ಗೆ ಬಂದರು. ಆದರೆ ಅವರಿಂದ ಕೂಡ ಮಗುವನ್ನು ಹುಡುಕಲು ಸಾಧ್ಯವಾಗಲಿಲ್ಲ. ಈಗ ಪೂರ್ಣಚಂದ್ರನು ರಾಹುಲ್ ತಪ್ಪಿಹೋದ ಎಲ್ಲ ಆರೋಪವನ್ನು ಕಮಲಾದೇವಿಯವರ ಮೇಲೆ ಹೊರಿಸುತ್ತಿದ್ದನು. ಕಮಲಾದೇವಿಗೆ ಹೇಳುತ್ತಿದ್ದನು, ನೀನೇ ರಾಹುಲ್ನನ್ನು ಸರಿಯಾಗಿ ಹಿಡಿದುಕೊಳ್ಳಲಿಲ್ಲ. ಇದರಿಂದಾಗಿ ಅವನು ನದಿಯಲ್ಲಿ ತೇಲಿ ಹೋದನು. ನೀನೇ ಸುತ್ತಾಡಲು ಹೋಗೋಣ ಎಂದು ಹಠ ಮಾಡುತ್ತಿದ್ದೆ. ಅವನಂತೂ ಚಿಕ್ಕವನಾಗಿದ್ದ. ಆದರೆ ನೀನಂತೂ ದೊಡ್ಡವಳಾಗಿದ್ದೆ. ಒಂದು ವೇಳೆ ನಾವು ಇಲ್ಲಿಗೆ ಬರದೇ ಹೋಗಿದ್ದರೆ ನಮ್ಮ ಮಗನನ್ನು ನಾವು ಕಳೆದುಕೊಳ್ಳುತ್ತಿರಲಿಲ್ಲ. ಇಂದು ನಮ್ಮ ಮಗು ನಮ್ಮ ಬಳಿ ಇರುತ್ತಿತ್ತು. ಕಮಲಾದೇವಿ ಪಾಪ, ಅವರಾದರೂ ಏನು ಮಾಡಲು ಸಾಧ್ಯ? ತನ್ನ ಗಂಡನ ಎಲ್ಲ ಬೈಗುಳಗಳನ್ನು ಸುಮ್ಮನೆ ಕೇಳಿಸಿಕೊಳ್ಳುತ್ತಿದ್ದಳು. ಹೀಗೆ ನಿಧಾನವಾಗಿ ಸಮಯ ಕಳೆಯತೊಡಗಿತ್ತು. ಆದರೆ ರಾಹುಲ್ನ ಯಾವುದೇ ಪತ್ತೆಯಾಗಲಿಲ್ಲ. ಪೂರ್ಣಚಂದ್ರ ಮತ್ತು ಕಮಲಾದೇವಿಯವರು ಎಂದಿಗೂ ತಮ್ಮ ಜೀವನದಲ್ಲಿ ಈ ರೀತಿ ದುರ್ಘಟನೆ ನಡೆಯುತ್ತದೆ ಎಂದು ಕನಸು ಮನಸ್ಸಿನಲ್ಲಿಯೂ ಊಹಿಸಿರಲಿಲ್ಲ. ಸುಮಾರು ಒಂದು ತಿಂಗಳು ಕಳೆಯಿತು. ಆದರೆ ಮಗುವಿನ ಪತ್ತೆಯಾಗಲಿಲ್ಲ. ಇದಾದ ಮೇಲೆ ಪೂರ್ಣಚಂದ್ರನು ತನ್ನ ಮಗುವಿನ ನೆನಪಿನಲ್ಲಿ ಇನ್ನೂ ಹೆಚ್ಚು ಕೊರಗತೊಡಗಿದನು. ಏಕೆಂದರೆ ಪೂರ್ಣಚಂದ್ರನು ತನ್ನ ಮಗುವನ್ನು ತುಂಬಾ ಪ್ರೀತಿಸುತ್ತಿದ್ದನು. ಇದರ ಪರಿಣಾಮವಾಗಿ ತನ್ನ ನೋವನ್ನು ಮರೆಯಲು ಅವನು ಸಾರಾಯಿ ದಾಸನಾದನು. ಸಾರಾಯಿಯ ಮತ್ತಿನಲ್ಲಿ ಆತನು ಕೆಟ್ಟ ದಾರಿಯನ್ನು ಹಿಡಿದಿದ್ದನು. ಅವನು ತನ್ನ ನೌಕರಿಯನ್ನು ಕೂಡ ಬಿಟ್ಟನು. ನಿಧಾನವಾಗಿ ತನ್ನ ಮನೆ, ಆಸ್ತಿ ಎಲ್ಲವನ್ನು ಇಸ್ಪೀಟ್ ಆಟದಲ್ಲಿ ಕಳೆದುಕೊಂಡನು. ನಿಧಾನವಾಗಿ ಅವನು ಬೀದಿಗೆ ಬಂದನು. ಈಗ ಕಮಲಾದೇವಿಯವರಿಗೆ ತನ್ನ ಮನೆಯನ್ನು ನೋಡಿಕೊಳ್ಳಲು ಏನಾದರೂ ಮಾಡಬೇಕಾಗಿತ್ತು. ಇದರಿಂದಾಗಿ ಅವರು ಒಬ್ಬ ಕಸ ಗುಡಿಸುವ ಕೆಲಸದಾಳಾಗಿ ಮಾರ್ಪಟ್ಟರು. ನೆಲ ಒರೆಸುವುದು, ಕಸ ಗುಡಿಸುವುದು, ಬಟ್ಟೆ ತೊಳೆಯುವುದು, ಪಾತ್ರೆ ತೊಳೆಯುವುದು ಹೀಗೆ ಮನೆಯ ಎಲ್ಲ ಕೆಲಸಗಳನ್ನು ಬೇರೆಯವರ ಮನೆಯಲ್ಲಿ ಕೂಲಿಗಾಗಿ ಮಾಡತೊಡಗಿದರು. ಬಂದ ಸ್ವಲ್ಪ ಹಣದಲ್ಲಿ ಮನೆಯ ಬಾಡಿಗೆ ನೀಡಿ ಮನೆಯಲ್ಲಿ ರೇಷನ್ ತರುತ್ತಿದ್ದಳು. ಆದರೆ ಅದರಲ್ಲಿನ ಹೆಚ್ಚಿನ ಹಣವನ್ನು ಪೂರ್ಣಚಂದ್ರನು ತನ್ನ ಕುಡಿತಕ್ಕಾಗಿ ಒತ್ತಾಯಪೂರ್ವಕವಾಗಿ ತೆಗೆದುಕೊಳ್ಳುತ್ತಿದ್ದನು. ತಿರುಗಿ ಕಮಲಾದೇವಿಯವರ ಮೇಲೆ ಆರೋಪ ಹೊರಿಸುತ್ತಿದ್ದನು ಮತ್ತು ಅವರ ಮೇಲೆ ರೋಷಾವೇಶವನ್ನು ತೋರಿಸಿ ಹೊಡೆಯುವುದು ಬಡಿಯುವುದು ಮಾಡುತ್ತಿದ್ದನು. ನಿನ್ನ ಕಾರಣದಿಂದಾಗಿ ನನ್ನ ಮಗ ನನ್ನಿಂದ ದೂರವಾಗಿದ್ದಾನೆ. ನೀನೇ ನನ್ನ ಮಗುವನ್ನು ಕಿತ್ತುಕೊಂಡಿದ್ದೀಯಾ ಎಂದು ಕಮಲಾದೇವಿಯವರಿಗೆ ಹೊಡೆಯುತ್ತಿದ್ದನು. ಹೀಗೆ ಸಮಯವು ಕಳೆಯತೊಡಗಿತ್ತು. ಇಂದಿಗೆ ಸುಮಾರು ಇಪ್ಪತ್ತು ವರ್ಷವಾಗಿತ್ತು. ನೋಡಿ, ಇಂದು ಈ ದಿನ ಬಂದಿತ್ತು. ಹೀಗೆ ಕಮಲಾದೇವಿ ಡಿ ಎಂ ಸಾಹೇಬರಿಗೆ ಹೇಳುತ್ತಿದ್ದಳು, ನೋಡು ಮಗ, ಇಪ್ಪತ್ತು ವರ್ಷಗಳ ಹಿಂದೆ ಆ ದಿನ ಈ ರೀತಿ ಘಟನೆ ನಡೆದಿತ್ತು. ಇಂದು ನೀನು ನನ್ನ ಮುಂದೆ ಡಿ ಎಂ ಸಾಹೇಬನಾಗಿ ಕುಳಿತುಕೊಂಡಿದ್ದೀಯ. ಇದೆಂಥ ಭಗವಂತನ ಲೀಲೆ! ಇದರಲ್ಲಿ ಭಗವಂತನ ನ್ಯಾಯ ಎಂಥದ್ದು? ಒಂದು ವೇಳೆ ನಿನ್ನ ಅಪ್ಪ ನನ್ನನ್ನು ಹೊಡೆಯದೇ ಇದ್ದರೆ ನಾನು ಇಲ್ಲಿಗೆ ಬರುತ್ತಿರಲಿಲ್ಲ. ನೀನು ನನಗೆ ಸಿಗುತ್ತಿರಲಿಲ್ಲ. ಇದನ್ನು ಕೇಳಿ ಡಿ ಎಂ ಸಾಹೇಬರ ಕಣ್ಣುಗಳಲ್ಲಿ ಕಣ್ಣೀರು ಸುರಿಯಿತು. ಡಿ ಎಂ ಸಾಹೇಬರು ಕಮಲಾದೇವಿಯವರನ್ನು ಅಪ್ಪಿಕೊಂಡರು ಮತ್ತು ಹೇಳಿದರು, ಅಮ್ಮ, ಈಗ ನೀನು ಚಿಂತೆ ಮಾಡಬೇಡ. ನಾನು ಬಂದಿದ್ದೇನೆ. ಈಗ ನಿನ್ನೊಂದಿಗೆ ಆ ರೀತಿ ಏನೂ ಆಗುವುದಿಲ್ಲ. ಆಗ ಕಮಲಾದೇವಿ ಹೇಳಿದಳು, ಮಗ, ನೀನು ನಮಗೆ ಎಲ್ಲಿಯೂ ಸಿಕ್ಕಿರಲಿಲ್ಲ. ಅಷ್ಟಕ್ಕೂ ಆ ದಿನ ನೀನು ಹೇಗೆ ಬದುಕಿ ಉಳಿದೆ? ಆಗ ಡಿ ಎಂ ಸಾಹೇಬರು ಹೇಳಿದರು, ಇದು ನನಗೂ ಕೂಡ ಗೊತ್ತಿಲ್ಲ. ನನ್ನ ತಂದೆ ತಾಯಿ ದೆಹಲಿಯಲ್ಲಿ ಇರುತ್ತಾರೆ. ಇದನ್ನೆಲ್ಲ ನೀವು ಅವರನ್ನೇ ಕೇಳಬೇಕು. ಏಕೆಂದರೆ ನಾನು ಆ ಸಮಯದಲ್ಲಿ ತುಂಬಾ ಚಿಕ್ಕವನಾಗಿದ್ದೆ. ಅಂದಿನಿಂದ ನಾನು ಅವರನ್ನೇ ನನ್ನ ತಂದೆ ತಾಯಿ ಎಂದು ನಂಬಿಕೊಂಡಿದ್ದೆ.
ಡಿ ಎಂ ಸಾಹೇಬರು ತನ್ನ ಅಪ್ಪ ಅಮ್ಮನಲ್ಲಿ ಫೋನ್ ಮಾಡಿ ಕಮಲಾದೇವಿಯವರನ್ನು ಮಾತನಾಡಿಸಿದಾಗ ಡಿ ಎಂ ಸಾಹೇಬರ ದೆಹಲಿಯ ತಂದೆ ತಾಯಿಗಳು ಕಮಲಾದೇವಿಯವರಿಗೆ ಮತ್ತು ಡಿ ಎಂ ಸಾಹೇಬರಿಗೆ ನಡೆದ ಘಟನೆ ಎಲ್ಲ ವಿವರವನ್ನು ಹೇಳಿದರು. ಅವರು ಹೇಳಿದರು, ಅವರು ಕೂಡ ಮನಾಲಿಗೆ ತಿರುಗಾಡಲು ಹೋಗಿದ್ದರು. ಅವರು ರಸ್ತೆಯಲ್ಲಿ ಹೋಗುತ್ತಿದ್ದಾಗ ನದಿಯ ದಡದಲ್ಲಿ ಒಬ್ಬ ಚಿಕ್ಕ ಹುಡುಗ ಗಾಯಗೊಂಡು ಬಿದ್ದಿರುವುದನ್ನು ನೋಡಿದರು. ಆಗ ಅವರು ಮನದಲ್ಲಿ ಯೋಚಿಸಿದರು, ನಾವೇಕೆ ಈ ಮಗುವನ್ನು ಎತ್ತಿಕೊಂಡು ಹಾಸ್ಪಿಟಲ್ಗೆ ಸೇರಿಸಬಾರದು. ಆ ಮಗುವನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದಾಗ ಸರಿಸುಮಾರು ಇಡೀ ದಿನ ಅವನ ಚಿಕಿತ್ಸೆ ನಡೆಯಿತು. ಯಾವಾಗ ಹುಡುಗನಿಗೆ ಪ್ರಜ್ಞೆ ಬಂತೋ ಆ ಹುಡುಗನಿಗೆ ಯಾವುದೇ ನೆನಪಾಗಲಿಲ್ಲ. ನಾವಿಬ್ಬರು ಪತಿ ಪತ್ನಿಯರು ಯೋಚಿಸಿದೆವು, ನಾವೇಕೆ ಈ ಹುಡುಗನನ್ನು ದತ್ತು ತೆಗೆದುಕೊಳ್ಳಬಾರದು. ಏಕೆಂದರೆ ಆ ಇಬ್ಬರು ಪತಿ ಪತ್ನಿಯರಿಗೆ ಮದುವೆಯಾಗಿ ಎಂಟು ವರ್ಷ ಆಗಿತ್ತು. ಆದರೂ ಅವರಿಗೆ ಮಕ್ಕಳಾಗಿರಲಿಲ್ಲ. ಆಗ ಅವರಿಬ್ಬರು ಒಂದು ನಿರ್ಧಾರಕ್ಕೆ ಬಂದರು. ನಾವು ಎಂದಿಗೂ ಈ ವಿಷಯವನ್ನು ಯಾರ ಬಳಿಯೂ ಹೇಳಬಾರದು. ನಾವು ಈ ಮಗುವನ್ನು ದತ್ತು ತೆಗೆದುಕೊಳ್ಳೋಣ ಎಂದುಕೊಳ್ಳುತ್ತಾ ಅವರು ರಾಹುಲ್ನನ್ನು ತಮ್ಮ ಜೊತೆ ಕರೆದುಕೊಂಡು ಬಂದರು. ಮಗುವನ್ನು ಪಾಲನೆ ಪೋಷಣೆ ಮಾಡಿದರು. ಅವನನ್ನು ಚೆನ್ನಾಗಿ ಓದಿಸಿ ಅವನನ್ನು ಕಲೆಕ್ಟರನ್ನಾಗಿ ಮಾಡಿದರು. ಈ ಮಾತನ್ನು ಕಮಲಾದೇವಿಯವರು ಕೇಳುತ್ತಿದ್ದಂತೆ ಅವರ ಕಣ್ಣಿನಿಂದ ಕೂಡ ಕಣ್ಣೀರು ಸುರಿಯಿತು. ಅಷ್ಟಕ್ಕೂ ಕಮಲಾದೇವಿಯವರು ಏನು ಹೇಳುತ್ತಾರೆ? ಏನೇ ನಡೆದಿದ್ದರೂ ಅದು ಭಗವಂತನ ಇಚ್ಛೆಯಂತೆ ನಡೆಯಿತು. ಇದೆಲ್ಲವೂ ಭಗವಂತನ ಲೀಲೆಯಾಗಿತ್ತು. ಆಗ ಡಿ ಎಂ ಸಾಹೇಬರು ಈಗ ನನ್ನ ಎದುರಿಗೆ ನಿಜವಾದ ಅಮ್ಮ ಇದ್ದಾರೆ ಎಂದು ಹೇಳಿದಾಗ ಅವರ ದೆಹಲಿಯ ತಂದೆ ತಾಯಿ ಹೇಳಿದರು, ಮಗ ಇದು ಒಳ್ಳೆಯದೇ ಆಯಿತು. ಆದರೆ ಮಗ ನಿನ್ನ ಅಮ್ಮ ಸಿಕ್ಕಿದಳೆಂದು ನಮ್ಮನ್ನು ಮಾತ್ರ ಮರೆಯಬೇಡ. ಆಗ ಡಿ ಎಂ ಸಾಹೇಬರು ಒಂದು ನಿರ್ಧಾರಕ್ಕೆ ಬಂದರು. ಈಗ ತಂದೆಯನ್ನು ಭೇಟಿ ಮಾಡಬೇಕೆಂದು ಅಂದುಕೊಂಡರು. ಅವರ ತಂದೆ ಇವರನ್ನು ತುಂಬಾ ಪ್ರೀತಿಸುತ್ತಿದ್ದರು. ಆಗ ಕಮಲಾದೇವಿಯವರು ಹೇಳಿದರು, ಮಗ ನಿನ್ನ ತಂದೆ ನೀನು ಹೊರಟು ಹೋದ ನಂತರ ತುಂಬಾ ಬದಲಾಗಿದ್ದಾರೆ. ಎಲ್ಲಿಯವರೆಗೆ ನೀನು ಅವರ ಜೊತೆಗಿದ್ದೀಯೋ ಅಲ್ಲಿಯವರೆಗೆ ಅವರು ತುಂಬಾ ಒಳ್ಳೆಯ ವ್ಯಕ್ತಿಯಾಗಿದ್ದರು ಮತ್ತು ಅವರು ನಿನ್ನನ್ನು ತುಂಬಾ ಪ್ರೀತಿಸುತ್ತಿದ್ದರು. ಇಂದು ಮತ್ತೊಮ್ಮೆ ನಿನ್ನನ್ನು ನೋಡಿದಾಗ ಅವರು ತುಂಬಾ ಖುಷಿಯಾಗುತ್ತಾರೆ. ಯಾವಾಗ ಡಿ ಎಂ ಸಾಹೇಬರು ಕಮಲಾದೇವಿಯವರೊಂದಿಗೆ ಅಂದರೆ ತನ್ನ ಅಮ್ಮನೊಂದಿಗೆ ತಮ್ಮ ನಿಜವಾದ ತಂದೆಯ ಬಳಿಗೆ ಬಂದರೋ ಒಳಗಡೆಯಿಂದ ಪೂರ್ಣಚಂದ್ರ ಅವರು ಬಾಗಿಲನ್ನು ತೆರೆದರು. ಅವರ ದಾಡಿ ಉದ್ದವಾಗಿ ಬೆಳೆದಿತ್ತು. ಅವರ ಪರಿಸ್ಥಿತಿ ತುಂಬಾ ಕೆಟ್ಟದಾಗಿತ್ತು. ಪೂರ್ಣಚಂದ್ರ ಅವರು ತುಂಬಾ ಸರಾಯಿ ಕುಡಿದಿದ್ದರು. ಆಗ ಕಮಲಾದೇವಿಯವರು ಹೇಳಿದರು, ನೋಡು ನನ್ನ ಜೊತೆ ಯಾರು ಬಂದಿದ್ದಾರೆ. ಆಗ ಪೂರ್ಣಚಂದ್ರ ಹೇಳಿದರು, ಯಾರು ಬಂದಿದ್ದಾರೆ, ನೀನು ಯಾರನ್ನು ಕರೆದುಕೊಂಡು ಬಂದಿದ್ದೀಯಾ? ಯಾವಾಗ ಪೂರ್ಣಚಂದ್ರನ ದೃಷ್ಟಿ ಡಿ ಎಂ ಸಾಹೇಬರ ಮೇಲೆ ಬಿತ್ತೋ ಆಗ ಅವರು ದಂಗಾದರು. ಇವರು ಯಾರು ಎಂದು ತಕ್ಷಣ ಕೇಳಿದರು. ಆಗ ಕಮಲಾದೇವಿ ಹೇಳಿದರು, ಇವನು ನಿನ್ನ ಕಳೆದು ಹೋದ ಮಗ ರಾಹುಲ್. ಆಗ ಪೂರ್ಣಚಂದ್ರ ಅವರು ಕಮಲಾದೇವಿಗೆ ಹೇಳತೊಡಗಿದರು, ನೀನು ನನ್ನನ್ನು ಹುಚ್ಚನನ್ನಾಗಿ ಮಾಡುತ್ತಿದ್ದೀಯಾ? ಇದು ಹೇಗೆ ಸಾಧ್ಯ? ನೀನು ನನ್ನ ಮೇಲೆ ಯಾವುದೋ ಬಲೆಯನ್ನು ಬೀಸುತ್ತಿದ್ದೀಯಾ? ನಾನು ನಶೆಯಲ್ಲಿದ್ದೇನೆ ಎಂದು ನನ್ನನ್ನು ದುರ್ಬಳಕೆ ಮಾಡಿಕೊಳ್ಳಬೇಡ. ಆಗ ಕಮಲಾದೇವಿ ಹೇಳತೊಡಗಿದಳು, ಸ್ವಲ್ಪ ಗಮನವಿಟ್ಟು ನೋಡಿ, ನಮ್ಮ ರಾಹುಲ್ನ ಮುಖದ ಮೇಲೆ ಮಚ್ಚೆ ಇದ್ದಂತೆಯೇ ಇವನ ಮುಖದ ಮೇಲೆಯೂ ಮಚ್ಚೆ ಇದೆ. ಮೇಲಾಗಿ ಇವನ ಹೊಟ್ಟೆಯ ಮೇಲೂ ಕೂಡ ಅದೇ ಮಚ್ಚೆ ಇದೆ. ಆಗ ಪೂರ್ಣಚಂದ್ರನು ಗಮನವಿಟ್ಟು ಡಿ ಎಂ ಸಾಹೇಬರನ್ನು ನೋಡಿದಾಗ ಅವನಿಗೆ ಅರ್ಥವಾಯಿತು, ಇವನು ನಮ್ಮ ಕಳೆದು ಹೋದ ಮಗನೇ ಎಂದು ಅಂದುಕೊಂಡನು.
ತಕ್ಷಣ ಪೂರ್ಣಚಂದ್ರನು ತನ್ನ ಮಗನನ್ನು ಖುಷಿಯಿಂದ ಅಪ್ಪಿಕೊಂಡನು. ಡಿಎಂ ಸಾಹೇಬರು ಕೂಡ ತನ್ನ ತಂದೆ ತಾಯಿಯನ್ನು ಅಪ್ಪಿಕೊಂಡರು. ಡಿಎಂ ಸಾಹೇಬರಿಗೆ ತಮ್ಮ ನಿಜವಾದ ಅಪ್ಪ ಅಮ್ಮ ಇಪ್ಪತ್ತು ವರ್ಷಗಳ ನಂತರ ಮರಳಿ ಸಿಕ್ಕಿದ್ದರು. ಆದರೆ ಕಮಲಾದೇವಿಯವರಿಗೆ ನಿಜವಾದ ಗೆಲುವು ಸಿಕ್ಕಿತ್ತು. ಏಕೆಂದರೆ ಇಪ್ಪತ್ತು ವರ್ಷದವರೆಗೆ ಅವರು ಒಂದು ಹೋರಾಟ ನಡೆಸಿದರು. ತನ್ನ ಕುಡುಕ ಗಂಡನಿಂದ ಸಾಕಷ್ಟು ನೋವನ್ನು ಉಂಡರು, ಹೊಡೆತವನ್ನು ತಿಂದರು, ಬೇರೆಯವರ ಮನೆಯಲ್ಲಿ ಕೆಲಸದಾಳಾಗಿ ಪಾತ್ರೆ ತೊಳೆದರು, ಬಟ್ಟೆ ವಾಶ್ ಮಾಡಿದರು, ಕಸ ಗುಡಿಸಿದರು, ಹೀಗೆ ಹಲವಾರು ಕಷ್ಟ ನಷ್ಟಗಳನ್ನು ಅನುಭವಿಸಿದರು. ತಮ್ಮ ದುಡಿಮೆಯಿಂದ ಮನೆಯನ್ನು ನಡೆಸಿಕೊಂಡು ಬಂದಿದ್ದರು. ಪೂರ್ಣ ಇಪ್ಪತ್ತು ವರ್ಷಗಳ ನಂತರ ಅವರಿಗೆ ತಮ್ಮ ಮಗ ಸಿಕ್ಕಿದನು. ಅದು ಕೂಡ ಅವರ ಮಗನು ಡಿಎಂ ಆಗಿ ನಿಯುಕ್ತಿಗೊಂಡಿದ್ದನು. ಈಗ ಡಿಎಂ ಸಾಹೇಬರು ಒಂದು ನಿರ್ಣಯವನ್ನು ತೆಗೆದುಕೊಂಡರು. ಈಗ ಅವರ ನಿಜವಾದ ಅಪ್ಪ ಅಮ್ಮ ಯಾವಾಗಲೂ ತನ್ನ ಜೊತೆ ಇರಬೇಕು ಅಂದುಕೊಂಡರು. ಆದರೆ ಅವರ ದೆಹಲಿಯ ಅಪ್ಪ ಅಮ್ಮ ರಾಹುಲ್ನನ್ನು ಚೆನ್ನಾಗಿ ಪಾಲನೆ ಪೋಷಣೆ ಮಾಡಿದರು. ಉತ್ತಮ ವಿದ್ಯಾಭ್ಯಾಸವನ್ನು ನೀಡಿದರು. ಅವರನ್ನು ಕಲೆಕ್ಟರ್ ಆಗಿ ಮಾಡಿದರು. ಅವರನ್ನು ಕೂಡ ಡಿಎಂ ಸಾಹೇಬರು ಮರೆಯಲಿಲ್ಲ. ಇಬ್ಬರು ತಂದೆ ತಾಯಿಗಳನ್ನು ಡಿಎಂ ಸಾಹೇಬರು ತುಂಬ ಚೆನ್ನಾಗಿ ನೋಡಿಕೊಂಡರು. ವೀಕ್ಷಕರೇ, ಈ ಸತ್ಯ ಘಟನೆಯಿಂದ ನೀವು ಯಾವ ಪಾಠವನ್ನು ಕಲಿಯುತ್ತೀರಿ ಮತ್ತು ಈ ಕತೆ ನಿಮಗೆ ಹೇಗೆ ಅನಿಸಿತು? ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ. ಏಕೆಂದರೆ ಇದೊಂದು ಹೃದಯ ವಿದ್ರಾವಕ ಘಟನೆಯಾಗಿದೆ. ವೀಕ್ಷಕರೇ, ಹೇಳಬೇಕೆಂದರೆ ಭಗವಂತನು ಅವಶ್ಯವಾಗಿ ಆಗಾಗ ತಮ್ಮ ಭಕ್ತರ ಪರೀಕ್ಷೆಯನ್ನು ಮಾಡುತ್ತಾನೆ. ಆದರೆ ಅವರಿಗೆ ಎಂದಿಗೂ ಅನ್ಯಾಯ ಆಗಲು ಬಿಡುವುದಿಲ್ಲ. ಭಗವಂತನ ಲೀಲೆಯನ್ನು ಬಲ್ಲವರಾರು? ಯಾವಾಗ ಏನಾಗುತ್ತದೆ ಎಂದು ಹೇಳಲು ಸಾಧ್ಯವಿಲ್ಲ. ಕೊನೆಯಲ್ಲಿ ಭಗವಂತನು ನ್ಯಾಯವನ್ನು ನೀಡಿದನು. ತಮ್ಮ ಕೈತಪ್ಪಿ ಹೋದ ಮಗನನ್ನು ಅಪ್ಪ ಅಮ್ಮನೊಂದಿಗೆ ಸೇರಿಸಿದನು. ನಿಮಗೆ ಈ ಕತೆ ಇಷ್ಟವಾಗಿದ್ದಲ್ಲಿ ಅವಶ್ಯವಾಗಿ ಲೈಕ್ ಹಾಗೂ ಶೇರ್ ಮಾಡಿ ಮತ್ತು ನಮ್ಮ ಕಾದಂಬರಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಇನ್ನೊಂದು ಸುಂದರವಾದ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕಾಗಿ ಧನ್ಯವಾದಗಳು.